ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತೊಂದು ವಿಡಿಯೋ ತಗೊಬಂದಿದ್ದೀನಿ, ತುಂಬಾ ಚೆನ್ನಾಗಿದೆ, ಎಲ್ರಿಗೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ಟಿಪ್ಸನ್ನು follow ಮಾಡಿ ನಿಮ್ಮ ಲೈಫೇ ಚೇಂಜ್ ಆಗುತ್ತೆ, ಓಕೆನಾ? ನಮ್ಮ ಇಡೀ ದಿನ ಚೆನ್ನಾಗಿರಬೇಕು ಅಂದರೆ ನಾವು ಬೆಳಿಗ್ಗೆಯಿಂದ ಹೇಗಿರಬೇಕು, ನಾವು ಬೆಳಿಗ್ಗೆ ಎಷ್ಟು ಬೇಗ ಏಳಬೇಕು, ಏನೆಲ್ಲ ಮಾಡಬೇಕು ಅಂತ ಹೇಳ್ತೀನಿ. ನಾವು ನಮ್ಮದು ಇಡೀ ದಿನ ಅಂದರೆ ಬೆಳಗ್ಗೆಯಿಂದ ಸಂಜೆ ತನಕ ನಮ್ಮದು ಆ ದಿನ ಚೆನ್ನಾಗಿರಬೇಕು ಅಂದರೆ ನಾವು ಈ ಕೆಲವೊಂದು ಟಿಪ್ಸನ್ನು follow ಮಾಡಬೇಕು, ಓಕೆನಾ? ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೀವು ನೋಡ್ಬೋದು. ನಾವು ಬೆಳಿಗ್ಗೆ ಏಳ್ತೀವಿ ಅಲ್ವಾ, ಬೆಳಿಗ್ಗೆ ನಮ್ಮ ನಾವು ಎದ್ದಾಗ ಒಳ್ಳೆ ದಿನಚರಿಯನ್ನು ಸ್ಟಾರ್ಟ್ ಮಾಡಬೇಕು. ಅಂದರೆ ಬೆಳಗಿನ ಜಾವ ಎದ್ದ ತಕ್ಷಣದಿಂದ ನಮ್ಮದು ದಿನಚರಿ ಸ್ಟಾರ್ಟ್ ಆಗಿರುತ್ತೆ. ನಾವು ಎಷ್ಟು ಚೆನ್ನಾಗಿರ್ತೀವಿ ಅಷ್ಟು ನಮ್ಮದು ಸಂಜೆ ತನಕನೂ ಆ ದಿನ ಚೆನ್ನಾಗಿರುತ್ತೆ, ಓಕೆನಾ? ಕೆಲವೊಂದು ಟಿಪ್ಸ್ ಹೇಳ್ತಾ ಹೋಗ್ತೀನಿ. ಹೇಳ್ತೀವಿ ಅಲ್ವಾ, ಬೆಳಿಗ್ಗೆ ಎದ್ದು ಕೂಡಲೇ ಮೈಂಡು ಫ್ರೆಶ್ ಆಗಿರುತ್ತೆ. ಐದು ಗಂಟೆಯಿಂದ ಏಳು ಗಂಟೆ ತನಕ ಆ ಟೈಮು ತುಂಬ ವೇಗದಲ್ಲಿ ಇರುತ್ತೆ. ಹಾಗೆ ನಾವು ಕೂಡ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ರೂಢಿ ಮಾಡ್ಕೊಬಿಟ್ರೆ ಬೆಳಗಿನ ಜಾವ ಆ ಮೈ ಆ ಟೈಮಲ್ಲಿ ನಮ್ಮ ಮೈಂಡು ತುಂಬ ಫ್ರೆಶ್ ಆಗಿರುತ್ತೆ. ಆವಾಗ ನಾವು ದಿನಚರಿಯನ್ನು ತುಂಬ ಚೆನ್ನಾಗಿ ಮಾಡ್ತಾ ಹೋದರೆ ನಮ್ಮ ಬ್ಲಡ್ ಅಂದರೆ ಬ್ಲಡ್ಡು ಸರಿಯಾಗಿ ಸಂಚಾರ ಆಗುತ್ತೆ, ಮೈಂಡು ಫ್ರೆಶ್ ಆಗುತ್ತೆ, ನಮ್ಮ ದಿನ ಚೆನ್ನಾಗಿರುತ್ತೆ, ಓಕೆನಾ? ಮೆಂಟಲ್ ಕ್ಲಾರಿಟಿನೂ ಕೂಡ ಇಂಪ್ರೂವ್ ಆಗುತ್ತೆ. ಅದಕ್ಕೆ ನಾವು ಬೆಳಿಗ್ಗೆ ಒಂದು ಟೈಮ್ ಅಂತ ಫಿಕ್ಸ್ ಮಾಡ್ಕೋಬೇಕು. ಐದು ಗಂಟೆ ಆಗಿರ್ಬೋದು, ನಾಲ್ಕು ಗಂಟೆ ಆಗಿರ್ಬೋದು, ಆರು ಗಂಟೆ ಆಗಿರ್ಬೋದು, ಹೀಗೆ ಒಂದು ಟೈಮನ್ನು ಇಟ್ಕೊಂಡ್ರೆ ನಮಗಲ್ಲಿ ಏಳು ಗಂಟೆ ತನಕ ನಮಗೆ ಆ ಟೈಮು ಚೆನ್ನಾಗಿರುತ್ತೆ, ನಮ್ಮ ಮೈಂಡು ಫ್ರೆಶ್ ಆಗಿರಲಿಕ್ಕೆ, ಓಕೆನಾ? ಹಾಗೆ ನೀವು ಹೇಳ್ತೀವಿ, ಏಳುವಾಗ ಏನು ಮಾಡಬೇಕು ಗೊತ್ತಾ, ಅಲಾರಮನ್ನು ಇಟ್ಕೋತೀರಿ. ಅಲಾರಮ್ ಇಟ್ಕೊಂಡು ನೀವು ಪಕ್ಕದಲ್ಲೇ ಅಲಾರಮನ್ನು ಇಟ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಮಲಗಿದ್ರಾಯಿತು, ಇನ್ನೊಂದು ಸ್ವಲ್ಪ ಹೊತ್ತು ಮಲಗಿದ್ರಾಯಿತು ಅನಿಸುತ್ತೆ ಅಲ್ವಾ? ಅದಕ್ಕೆ ನೀವು ಅಲಾರಮನ್ನು ಇಟ್ಕೋಬೇಕು. ನಿಮ್ಮ ಮೈಂಡಲ್ಲಿ ಸರಿಯಾದ ಟೈಮು ಫಿಕ್ಸಾಗಿ ಇಟ್ಕೋಬೇಕು. ಮತ್ತು ಹತ್ತು ನಿಮಿಷ ಹದಿನೈದು ನಿಮಿಷ ಅಂತ ಇರಬಾರ್ದು, ಫಟ್ ಅಂತ ಹೇಳ್ಬೇಕು. ಇಲ್ಲ ಅಂದರೆ ನೀವು ಒಂದು ಕೆಲಸ ಮಾಡ್ಬೋದು, ಪಕ್ಕದ ರೂಮಲ್ಲಿ ಅಲಾರಾಮ್ ಇಟ್ಕೋಬೇಕು, ಅಥವಾ ನಿಮ್ಮದು ಡೋರ್ ಪಕ್ಕ ಸ್ವಲ್ಪ ದೂರ ನೀವು ಮಲಗಿದ್ದೀರಿ ಅಂದರೆ ಸ್ವಲ್ಪ ದೂರದಲ್ಲಿ ಅಲಾರಾಮ್ ಇಟ್ಕೊಂಡ್ರೆ ಎದ್ದು ಹೋಗಿ ಅದನ್ನು ಆಫ್ ಮಾಡಬೇಕು. ಈ ರೀತಿ ಮಾಡಿದಾಗ ಏನಾಗುತ್ತೆ, ನಿಮಗೆ ಆ ಟೈಮಿಗೆ ಸರಿಯಾಗಿ ಹೇಳ್ಬೋದು. ಹಾಗೆ ನೀವು ಐದು ಗಂಟೆಗೆ ಎದ್ದಿದ್ದೀರಿ ಅಂದ್ಕೊಳ್ಳಿ, ಎದ್ದ ತಕ್ಷಣವೇ ಟೀ ಕಾಫಿ ಎಲ್ಲ ಕುಡಿಬಾರ್ದು, ಒಂದು ಗ್ಲಾಸ್ ನೀರನ್ನು ಕುಡಿಬೇಕು. ಆವಾಗ ಏನಾಗುತ್ತೆ, ನಮ್ಮದು ಬಾಡಿ ಎಲ್ಲ ತುಂಬ ಚೆನ್ನಾಗಿ ಇರುತ್ತೆ. ಅಂದರೆ ನಾವು ಮಲಗಿದ್ದಾಗ ಒಂದು ರೀತಿ ಬ್ಲಡ್ ಸಂಚಾರ ಅಷ್ಟೇನೂ ಆಗಲ್ಲಲ್ವ. ನಾವು ಎದ್ದ ತಕ್ಷಣ ನೀರು ಕುಡಿದಾಗ ನಮ್ಮ ಇಡೀ ಬಾಡಿಗೂ ನೀರೆಲ್ಲ ಸಪ್ಲೈ ಆಗಿ ಒಂದು ರೀತಿ ಎನರ್ಜಿ ಕೂಡ ಬರುತ್ತೆ. ಅದಕ್ಕೆ ಒಂದು ಗ್ಲಾಸು ನೀರನ್ನು ಕುಡಿಯೋದು ತುಂಬ ಒಳ್ಳೆಯದು. ಹಾಗೆ ತಣ್ಣೀರು ಸ್ನಾನ ಮಾಡುವವರಾದರೆ ತುಂಬ ಬೆಸ್ಟು.
ಈಗ ಯಾರೂ ತಣ್ಣೀರು ಸ್ನಾನ ಮಾಡಲ್ಲ, ಬಿಸಿ ನೀರು ಕೂಡ ಸ್ನಾನ ಮಾಡ್ಬೋದು. ಎದ್ದ ತಕ್ಷಣ ಸ್ನಾನ ಮಾಡೋದು ತುಂಬ ಒಳ್ಳೆಯದು. ಹಾಗೆ ನಮಗೆ ಬೆಳಗಿನ ಜಾವ ನೋಡಿ, ಒಂದು ಬೆಳಿಗ್ಗೆ ನಾವು ಹೇಳ್ತಾ ಹೇಳ್ತಾ ಇದ್ದಾಗ ತುಂಬ ಕತ್ತಲೆ ಇರುತ್ತೆ. ಆದರೆ ನಾವು ಅದು ಏಳು ಗಂಟೆ ಆರು ಆರೂವರೆ ಹತ್ತಿರ ಬಂತು ಅಂದಾಗ ನಮಗೆ ಸೂರ್ಯನ ಕಿರಣ ಕಾಣುತ್ತಲ್ವ? ಆ ಸೂರ್ಯನ ಕಿರಣವನ್ನು ನಾವು ಬೆಳಗ್ಗಿನ ಜಾವ ಏಳು ಗಂಟೆ ಒಳಗಡೆ ತಗೊಳ್ಳೋದು ತುಂಬಾ ಬೆಸ್ಟು. ಆ ಸೂರ್ಯನ ಕಿರಣ ತಗೊಂಡಾಗ ನಮಗೆ ವಿಟಮಿನ್ ಡಿ ಇವೆಲ್ಲ ಸಿಗತ್ತೆ. ಬಾಡಿಯಲ್ಲಿ ಒಂದು ಒಂದು ರೀತಿ ಎನರ್ಜಿ ಬರುತ್ತೆ. ಒಂದು ಹತ್ತು ನಿಮಿಷ ನಾವು ಸೂರ್ಯನ ಕಿರಣ ತಗೊಬಿಟ್ರೆ ನಮ್ಮ ಮೈಂಡಿಗೂ ಒಳ್ಳೆಯದು, ನಮ್ಮ ದೇಹಕ್ಕೂ ಒಳ್ಳೆಯದು. ಹಾಗೆ ಬೆಳಿಗ್ಗೆ ಎದ್ದ ತಕ್ಷಣ ವ್ಯಾಯಾಮ ಮಾಡೋದು ಅಥವಾ ವಾಕಿಂಗ್ ಮಾಡೋದು, ಯೋಗ ಮಾಡೋದು ಒಂದು ಹದಿನೈದು ನಿಮಿಷ ಮಾಡಿದರೆ ಸಾಕು. ಇದು ಕೂಡ ನಮ್ಮದು ಇಡೀ ದಿನ ಚೆನ್ನಾಗಿರಲಿ, ಚೆನ್ನಾಗಿರಲಿಕ್ಕೆ ಅನುಕೂಲ ಆಗತ್ತೆ. ಆ ದಿನ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಏನು ಗೊತ್ತಾ, ನಮ್ಮ ನರಮಂಡಲ ಎಲ್ಲ ಇರುತ್ತಲ್ವ, ಅದು ಆ್ಯಕ್ಟಿವ್ ಆಗಿರುತ್ತೆ. ಹಾಗೆ ನಮಗೆ ಇನ್ನೂ ನಾವು ಕೆಲಸ ಮಾಡಬೇಕು, ಇನ್ನೂ ಏನಾದರೂ ಮಾಡಬೇಕು ಅಂದರೆ ತುಂಬ ತುಂಬ ಆ್ಯಕ್ಟಿವ್ ಆಗಿ ಇರ್ತೀವಿ. ಅದಕ್ಕೆ ಒಂದು ಹದಿನೈದು ನಿಮಿಷ ವಾಕಿಂಗ್ ಅಥವಾ ಯೋಗ ಹೀಗೆ ಏನಾದರೂ ಮಾಡಬೇಕಾಗತ್ತೆ. ಹಾಗೆ ಬೆಳಗಿನ ತಿಂಡಿನೂ ಕೂಡ ನಾವು ಎದ್ದಿರ್ತೀವಿ ಅಲ್ವಾ, ಎದ್ದು ಒಂದು ಎರಡು ಅವರು ಮೂರು ಅವರು ಹೀಗೆ ಆ ಟೈಮಲ್ಲಿ ನಾವು ಬೆಳಗಿನ ಟಿಫಿನನ್ನು ಮಾಡ್ಕೋಬೇಕು. ಕೆಲವೊಬ್ರು ಏನು ಮಾಡ್ತಾರೆ ಗೊತ್ತಾ, ಹನ್ನೆರಡು ಗಂಟೆಗೆ ಹನ್ನೊಂದು ಗಂಟೆಗೆ ಈ ರೀತಿ ಮಾಡಬಾರ್ದು. ಅದು ನಮ್ಮ ದೇಹಕ್ಕೆ ತುಂಬ ತ್ರಾಸಾಗತ್ತೆ. ತುಂಬ ಹೊತ್ತು ಕಾ ಹೊಟ್ಟೆ ಖಾಲಿ ಇಡಲಿಕ್ಕೆ ಬಿಡಬಾರ್ದು. ಅಲ್ಲಿ ಏನಾಗುತ್ತೆ ಗೊತ್ತಾ, ಆ ರೀತಿ ಮಾಡಿದಾಗ ನಮ್ಮಲ್ಲಿ ಎನರ್ಜಿ ಕಡಿಮೆ ಆಗ್ತಾ ಹೋಗುತ್ತೆ. ಒಂದು ಎದ್ದು ಒಂದು ಎರಡು ಅವರು ಮೂರು ಅವರ್ ನಂತರ ನಾವು ಟಿಫಿನ್ ಮಾಡಿದರೆ ಒಂದು ರೀತಿ ಅಲ್ಲೂ ಎನರ್ಜಿ ಸಿಕ್ಕತ್ತೆ. ಒಂದು ಏಳು ಗಂಟೆ ಹತ್ರ ಹತ್ರ ಇದ್ದೀವಿ ಅಂದಾಗ ನಾವು ಮೊಬೈಲ್ ನೋಡೋದನ್ನು ಕಡಿಮೆ ಮಾಡಬೇಕು. ಮೊಬೈಲ್ ಬೆಳಿಗ್ಗೆ ಎದ್ದ ತಕ್ಷಣ ಯೂಸ್ ಮಾಡಬಾರ್ದು, ಮೊಬೈಲ್ ಬೇಡ ಅಲ್ವಾ. ಹಾಗೆ ನಾವು ಐದು ಗಂಟೆಗೆ ಏಳ್ತೀವಿ, ಏಳು ಗಂಟೆ ಹತ್ರ ಹತ್ರ ಇದ್ದಾಗ ನಾವು ಮೊಬೈಲನ್ನು ಬೆಳಿಗ್ಗೆ ಎದ್ದ ತಕ್ಷಣ ಮೊಬೈಲನ್ನು ಅವಾಯ್ಡ್ ಮಾಡಬೇಕು, ಬೇಡ. ಅದ್ರ ಬದಲು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಹೀಗೆ ಪೇಪರ್ ಓದೋದನ್ನು ರೂಢಿ ಮಾಡ್ಕೋಬೇಕು. ಸ್ವಲ್ಪ ಹೊರಗಿನ ಗಾಳಿಯನ್ನು ತಗೊಳ್ಳೋದು, ಹೊರಗಿನ ಬಿಸಿಲಿಗೆ ಸ್ವಲ್ಪ ನಾವು ಬೆಳಗಿನ ಸೂರ್ಯನ ಕಿರಣ ಕಾಣುತ್ತೆ ಅಲ್ವಾ, ಅದನ್ನು ನಾವು ನೋಡಿದರೂ ಕೂಡ ನಮ್ಮ ಕಣ್ಣಿಗೆ ಒಂದು ವ್ಯಾಯಾಮ ಆಗುತ್ತೆ. ಆ ಕಿರಣವನ್ನು ನೋಡಬೇಕು, ಸೂರ್ಯ ಉದಯಿಸುವ ಉದಯಿಸ್ತಾ ಇರೋದನ್ನು ನೋಡಬೇಕು. ಹಾಗೆ ಬೆಳಗಿನ ಜಾವ ಬಿಸಿಲನ್ನು ನಾವು ತಗೋಬೇಕಾಗತ್ತೆ. ಅದು ತಗೊಂಡ್ರೆ ನಮ್ಮ ಕಣ್ಣಿಗೂ ಒಳ್ಳೆಯದು, ಎಲ್ಲದಕ್ಕೂ ಬಾಡಿಗೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ನಾವು ಬೆಳಗಿನ ಜಾವ ಏನಾದರೂ ಒಳ್ಳೆ ಸುದ್ದಿಯನ್ನು ಮಾತಾಡೋದು, ಒಳ್ಳೆ ಒಳ್ಳೆಯದ್ರ ಬಗ್ಗೆ ಯೋಚನೆ ಮಾಡೋದು, ಈ ರೀತಿ ಮಾಡಿದಾಗ ನಮಗೆ ಅಲ್ಲಿ ನಮ್ಮದು ಇಡೀ ದಿನದಲ್ಲಿ ನಮಗೆ ಒಳ್ಳೆಯ ಎನರ್ಜಿ ಇರುತ್ತೆ. ನಮ್ಮ ಮೈಂಡು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ, ನಮ್ಮ ಬಾಡಿನೂ ಕೂಡ ಆ್ಯಕ್ಟಿವ್ ಆಗಿ ಇರುತ್ತೆ. ನಾವು ಬೆಳಿಗ್ಗೆನೇ ಎದ್ದಾಗ ಏನೇನೋ ಯೋಚನೆ ಮಾಡೋದು, ಏನೇನೋ ಮಾತಾಡೋದು, ಬೇರೆ ಬೇರೆ ಮಾತಾಡೋದು, ಈ ರೀತಿ ಆದಾಗ ಆ ದಿನ ವೇಸ್ಟ್ ಆಗಿಬಿಡುತ್ತೆ. ಎದ್ದ ತಕ್ಷಣ ಒಳ್ಳೆ ಮಾತಾಡೋದು, ಒಳ್ಳೆಯದನ್ನೇ ನೋಡೋದು, ಒಳ್ಳೆ ಮಾತಾಡೋದು, ಈ ರೀತಿ ಮಾಡಿದಾಗ ಆ ದಿನ ಚೆನ್ನಾಗಿರತ್ತೆ ಅಂತ ನಾನು ಹೇಳ್ತೀನಿ. ಹೋಗ್ತೀವಿ ಹೊರಗಡೆ ಕೆಲ್ಸಕ್ಕೆ ಹೋಗ್ತೀವಿ ಅಂದಾಗ ನಾವು ಆದಷ್ಟು ಬೇಗ ಬೇಗ ನಮ್ಮದು ದಿನಚರಿಯೆಲ್ಲ ಮುಗಿಸ್ಕೊಂಡು ಒಂದು ಟೈಮನ್ನು ಇಟ್ಕೋಬೇಕು. ಗಡಿಬಿಡಿ ಗಡಿಬಿಡಿ ಮಾಡಿ ಹೋಗೋದು ಒಳ್ಳೆಯದಲ್ಲ. ಆ ಟೈಮಿಗೆ ಆ ಕೆಲಸವನ್ನು ಮಾಡಿಕೊಂಡು ರೆಡಿಯಾಗಿ ಹೋಗೋದ್ರಿಂದನೂ ಕೂಡ ನಮ್ಮ ಮೈಂಡು ತುಂಬಾ ಚೆನ್ನಾಗಿರುತ್ತೆ. ಕೆಲವೊಮ್ಮೆ ಏನು ಮಾಡ್ತಾರೆ ಗೊತ್ತಾ, ಏಳೋದೇ ಲೇಟಾಗಿರುತ್ತೆ, ಹೋಗೋ ಟೈಮಲ್ಲಿ ಅದು ಬೇಕು ಇದು ಬೇಕು ಗಡಿಬಿಡಿ ಮಾಡಿ ಏನೇನೋ ಬಿಟ್ಟು ಹೋಗೋದು. ಆವಾಗ ಏನಾಗುತ್ತೆ ಗೊತ್ತಾ, ಅವ್ರ ಮನಸ್ಸಲ್ಲಿ ಒಂದು ರೀತಿ ನೋವಿರುತ್ತೆ, ಅಳಕಿರುತ್ತೆ. ಆವಾಗ ಅದು ನಮ್ಮದು ಇಡೀ ದಿನದ್ದು ಇಡೀ ದಿನನೇ ವೇಸ್ಟ್ ಆಗಿಬಿಡತ್ತೆ ಅಲ್ವಾ. ಅದಕ್ಕೆ ನಾವು ಬೆಳಿಗ್ಗೆ ಬೇಗ ಎದ್ದು ಬೇಗ ಬೇಗ ನಮ್ಮದು ದಿನಚರಿಯನ್ನು ಮಾಡಿಕೊಂಡು ದಿನಚರಿ ಕೆಲಸ, ನಾವು ಆಫೀಸಿಗೆ ಹೋಗ್ತೀವಿ ಅಂದರೆ ನಮ್ಮ ಕೆಲಸವನ್ನು ನಾವು ಬೇಗ ಮಾಡಿಕೊಂಡು ರೆಡಿ ಆಗಿ ಹೋಗಬೇಕು. ಆ ಹೋಗೋ ಟೈಮಲ್ಲಿ ಗಡಿಬಿಡಿ ಮಾಡೋದು ಈ ಈ ರೀತಿ ಮಾಡಿದಾಗ ಆ ದಿನ ನಮಗೆ ವೇಸ್ಟ್ ಅನಿಸ್ಬಿಡತ್ತೆ. ಹಾಗೆ ನಮ್ಮ ಮೈಂಡು ಕೂಡ ಅಷ್ಟೇನು ಫ್ರೆಶ್ ಆಗಿರಲ್ಲ, ಏನೋ ಒಂದು ರೀತಿ ನೋವು, ಅಳಕು ಅಳುಕು ಎಲ್ಲ ಇರುತ್ತೆ. ಅದಕ್ಕೆ ಆದಷ್ಟು ಬೇಗ ಬೇಗ ನಾವು ಎದ್ದು ಬೇಗ ಬೇಗ ಕೆಲಸ ಮಾಡಿಕೊಂಡು ಒಂದು ಒಂದಾದಮೇಲೆ ಒಂದು ಈ ರೀತಿ ಕೆಲಸ ಮಾಡಿಕೊಂಡು ನಾವು ಫ್ರೆಶ್ ಆಗಿ, ಮೈಂಡು ಫ್ರೆಶ್ ಆಗಿರಬೇಕು, ಬಾಡಿನೂ ಕೂಡ ಫ್ರೆಶ್ ಆಗಿರಬೇಕು. ಹಾಗೆ ನಾವು ಬೆಳಗಿನ ಜಾವ ನಾನು ಹೇಳಿದ್ನಲ್ವ, ಬೆಳಗಿನ ಜಾವ ಒಳ್ಳೆ ಗಾಳಿ, ಬೆಳಕು ಈ ರೀತಿ ನೋಡಿದಾಗ ನಮ್ಮ ಮೈಂಡಲ್ಲಿ ಹೊಸ ರಕ್ತ ಸಂಚಾರ ಆಗ್ತಾ ಇರುತ್ತೆ. ಅದು ಆವಾಗ ನಮ್ಮ ಮೆದುಳು ಎಷ್ಟು ಶಾರ್ಪ್ ಇರುತ್ತೆ ಗೊತ್ತಾ, ಬೆಳಿಗ್ಗೆ ಎದ್ದ ತಕ್ಷಣ ನಾವು ತುಂಬ ಶಾರ್ಪ್ ಇರುತ್ತೆ. ಆವಾಗ ನಾವು ಯಾವುದನ್ನು ಯೋಚಿಸ್ತೀವಿ, ಏನನ್ನೇ ಯೋಚಿಸ್ತೀವಿ, ನಾವು ಯಾವ ರೀತಿ ಇರ್ತೀವಿ, ನಮ್ಮ ನಮ್ಮ ಮೆದುಳಿಗೆ ನಾವು ಯಾವ ರೀತಿ ಕೆಲಸ ಕೊಡ್ತೀವಿ ಅನ್ನೋದು ಮುಖ್ಯ ಆಗಿರುತ್ತೆ. ನಾವು ಒಳ್ಳೆ ಕೆಲಸ ಕೊಟ್ಟಾಗ, ಒಳ್ಳೆ ಭಾವನೆ ಇದ್ದು ಒಂದು ಒಳ್ಳೆ ರೀತಿಲಿ ನಾವು ನಡ್ಕೊಂಡಾಗ ಆ ಮೈಂಡು ಕೂಡ ತುಂಬಾ ಫ್ರೆಶ್ ಆಗಿರುತ್ತೆ. ಆ ದಿನದ ದಿನ ತುಂಬಾ ಚೆನ್ನಾಗಿರುತ್ತೆ. ಓಕೆನಾ? ತುಂಬ ಇದೆ ಹೇಳೋದು. ಇದು ಬೆಳಗ್ಗೆಯಿಂದ ಏಳು ಗಂಟೆ ಒಳಗಡೆ ಒಂದು ಕೆಲವೊಂದು ಟಿಪ್ಸನ್ನು ನಿಮಗೆ ಕೊಟ್ಟಿದ್ದೀನಿ. ಬೆಳಿಗ್ಗೆಯಿಂದ ನಾವು ಏಳು ಗಂಟೆ ತನಕ ಯಾವ ರೀತಿ ಅಂದರೆ ಇದು ಬೆಳಗ್ಗಿನ ನಮ್ಮದು ದಿನಚರಿ, ಬೆಳಗಿನ ರೂಟೀನ್ ಅಂತ ಹೇಳ್ಬೋದು. ಈ ರೀತಿ ನಾವು ಈ ಟಿಪ್ಸನ್ನು ಫಾಲೋ ಮಾಡ್ತಾ ಬಂದರೆ ನಮ್ಮ ಲೈಫೇ ಚೇಂಜ್ ಆಗಿಬಿಡತ್ತೆ. ಇದು ನಮಗೆ ಒಂದಿನ ಎರಡು ದಿನ ಕಷ್ಟ ಅನಿಸ್ಬೋದು ತುಂಬ, ಅಂದರೆ ನಾವು ಒಂದು ಎರಡು ಮೂರು ಸಲ ರೂಢಿ ಮಾಡ್ಕೊಬಿಟ್ರೆ ಇದು ಏನೂ ಅನಿಸಲ್ಲ. ಹಾಗೆ ಈ ಟಿಪ್ಸು ಚೆನ್ನಾಗಿದೆ ಅಲ್ವಾ? ಈ ಟಿಪ್ಸನ್ನು ಫಾಲೋ ಮಾಡಿ, ನಿಮ್ಮ ಲೈಫೇ ಚೇಂಜ್ ಆಗುತ್ತೆ. ನಿಮ್ಮದು ಇಡೀ ದಿನ ಅಂದರೆ ಬೆಳಗ್ಗಿಂದ ಸಂಜೆ ತನಕ ಇರೋ ಟೈಮು ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ ದಿನ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ತೀನಿ. ಓಕೆನಾ? ಇವತ್ತಿನ ವಿಡಿಯೋ ಇಷ್ಟೇ. ನನಗೆ ಗೊತ್ತಿರುವಂತಹ ಕೆಲವೊಂದು ಚಿಕ್ಕ ಪುಟ್ಟ ಟಿಪ್ಸನ್ನು ಹೇಳಿದ್ದೀನಿ, ನೀವು ಫಾಲೋ ಮಾಡಿ. ಓಕೆನಾ? ನಿಮ್ಮ ಜೀವನನೂ ನಿಮ್ಮ ದಿನನೂ ಕೂಡ ಚೆನ್ನಾಗಿರಲಿ ಅಂತ ಮತ್ತೊಮ್ಮೆ ಹೇಳ್ತೀನಿ. ಹಾಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.